ಆಗ್ತೈತಿ ಯಾವ ರೀತಿ ಪ್ರತಿನಿತ್ಯ ನೀವು ಏನು ಮಾಡಾಕೈತೀರಿ? ಬಸ್ ಲೇಟ್ ಆದು ಬತ್ತಂದ್ರೆ ಏನು ಮಾಡತ್ತೀರಿ ನೀವು?
ನಾವು ಕೈ ಮಾಡಿ ಹೋಗ್ತೀವ್ರಿ ಗಾಡಿಗಳಿಗೆ ಅದು.
ಯಾವ ಬೇಕಾದ್ ಹೋಗುವಂಥ ರಸ್ತೆಗೆ ಹೋಗುವಂಥ ಗಾಡಿಗಳಿಗೆ ಕೈ ಮಾಡಿ ಹೋಗ್ತೀರಿ?
ಗಾಡಿಗಳಿಗೆ ಕೈ ಮಾಡಿ ಹೋಗ್ತೀವಿ.
ನಿಮ್ಮ ಕಾಲೇಜ್ ಟೈಮು?
ನಮ್ಮ ಕಾಲೇಜ್ ಟೈಮ್ 8 ಗಂಟೆಗೆ ರೀ.
ಎಷ್ಟು ಗಂಟೆ? ಯಾವ ಕಾಲೇಜ್ ಹೋಗ್ತೀರಿ ನೀವು?
J college.
J college. ಅದ್ರ ಟೈಮ್ ಎಷ್ಟು ಐತ್ರಿ?
8ರಿಂದ.
ಕ್ಲಾಸ್ ತಗೋತಾರಿ ಮುಂಜಾನೆ.
8ರಿಂದ ಕ್ಲಾಸ್.
8 ಗಂಟೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗೈತ್ರಿ.
ಕ್ಲಾಸ್ ಸ್ಟಾರ್ಟ್ ತಗೋತ.
ಮತ್ತು ಇಲ್ಲಿ ಡೈಲಿ ಹೋಗೋದು ಎಷ್ಟು ಗಂಟೆಗೆ ಹೋಗ್ತೀರಿ ನೀವು?
ನಾವು ಹೋಗುದು 10 ಗಂಟೆಗೆ, 9:30 10ಕ್ಕೆ ಹೋಗ್ತೀವಿ ರೀ.
ನಾವು
9 ಗಂಟೆಗೆ 10 ಗಂಟೆಗೆ ಹೋಗ್ತೀರಿ. ಹಾಂ, ಇಲ್ಲಿ ತಂಗ್ ಸಿನಾಳ್ ಹೌದಿಲ್ಲ? ಸಿನಾಳದಿಂದ ಎಷ್ಟು ಹುಡುಗರು ಅದಾರಪ್ಪ ಇಲ್ಲಿ?
ನಾವೊಂದು 70
70, 80, 80ರ ತನ ಅದ.
70 ಹುಡುಗರು, 80 ಹುಡುಗರು ಅದಾರ.
ಹಾಂ, ಅದ ರೀ.
ಹಾಂ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದಕ್ಕೆ? ನಿಮ್ಗೆ ಏನು ಬೇಕಾಯ್ತಿ ಸದ್ಯ?
ನಮಗೆ 8 ಗಂಟೆಗೆ ಒಂದು ಬಸ್ ಬೇಕು.
8 ಗಂಟೆಗೆ ಡೈಲಿ 8 ಗಂಟೆಗೆ ಬಸ್ ಬೇಕಾ?
ಹಾಂ, 8 ಗಂಟೆಗೆ ಬೇಕು.
ನಿಮ್ಮ ಪಂಚಾಯತಿ ಅವ್ರಿಗೆ ಯಾರಿಗೆ ಹೇಳಿದಿರಿ?
ಎಲ್ಲಾರ್ಗಿ ಹೇಳುವಾರಿ.
ಹೇಳಿದಿರಿ? ಹೇಳ್ರು ಭೀ ಏನು ಪ್ರಯೋಜನಕ್ಕಿಲ್ಲ.
ಇಲ್ರಿ, ಅಲ್ಲಿ ಡಿಪ್ಯಾಗ ನಾವ ಹೋಗಿ ಹೇಳ್ರ ಬಿ ಅವ್ರ ಬಿ ಕೇರ್ ತಗೋವಾರಿ.
ಹಾಂ, ಓಕೆ ಬಿ.
ಹಿಂದಿನ ಎರಡು ಗ್ಲಾಸ್ ಹೊಡೆದ್ರೆ 15,000, ಹಿಂದಿನ ಹೊಡೆದ್ರೆ 10,000. ಎಲ್ಲ ನಮ್ಮ ಮೈ ಐತ್ರಿ.
ನಿಮಗೆ
ನಮಗೆ ಡೈಲಿ ಬಸ್ ಬರ್ವತ್ರಿ. ನಾವು 8 ಗಂಟೆಯಿಂದ ನಿಂತೀವ್ರಿ. ಈಗ 10 ಗಂಟೆ ತರ ರೀ. 8 ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆಗ್ತೈತ್ರಿ. ಎರಡು ಕ್ಲಾಸ್ ತಪ್ಪಿದ್ವಿ ರೀ ಈಗ ರೀ.
ನೀವು ATHANI ಡಿಪೋ ಮ್ಯಾನೇಜರ್ ಕಡೆ ಹೋಗಿದ್ರಿ?
ಹೋಗಿವ್ರಿ ಎರಡು ಸರ್ತಿ ರೀ ಈಗ ರೀ.
ಹೋಗಿದ್ರಿ?
ಹಾಂ ರೀ.
ಹೋದ್ರೆ ಏನು ಹೇಳ್ತಾರೆ ಅವರು?
ಅವ್ರು ಕಳ್ಸ್ತೀನಿ ಅಂತಾರಿ, ಮತ್ತು ಕಳ್ಸಂಗಿಲ್ಲ ರೀ.
ಕಳಿಸ್ನತ್ತಾರೋ ಕಳಿಸೋದಿಲ್ಲ.
ಹಾಂ ರೀ.
ಹ್ಞೂ, ನೀವು ಎರಡು ಸಲ ಕೊಟ್ಟಿದ್ದೀರಿ ಮನವಿ?
ಎರಡು ಮೂರು ಸರ್ತಿ ಕೊಟ್ಟಿವ್ರಿ.
ಕಳಿಸಿದಾಗ ನೀವು ಮನವಿ ಕೊಟ್ಟರು ಭೀ ಒಮ್ಮೆ ಬಂದೇ ಇಲ್ಲ?
ಎರಡು ಸಲ, 2 ದಿವ್ಸ ಬಂದಿತ್ರಿ, ಅದ್ರ ಮೇಲೆ ಬಂದೇ ಇಲ್ರಿ.
ಬರಂಗಿಲ್ಲ.
ಅವ್ರ ರೂಟ್ ಗಾಡಿ.
ಹಾಂ, ನೀವು ಪ್ರತಿನಿತ್ಯ ನಿಮ್ಗೆ ಎಷ್ಟು ಪ್ರೀಡ್ಗಳು ಹೊಂಟಿದಾವ?
ಎರಡು ಮೂರು ಹೋಗ್ತಾವ್ರಿ.
ಅಂದ್ರೆ ಬಸ್ ಭಾಳ ಸ್ಟಾಪ್ ಮಾಡಿರ್ಬೇಕು ಡಿಪೋದಾಗ ರೀ.
ಎರಡು ಮೂರು. ನಿನ್ನ ಹೆಸರು ಏನಪ್ಪಿ?
ಪೂನಮ್ ಗಾಯಕ್ವಾಡ್.
ಹಾ.
ಪೂನಮ್ ಗಾಯಕ್ವಾಡ್.
ನೋಡ್ರಿ, 10 ಗಂಟೆ.
ಸ್ಕೂಲ್ ಟ್ರಿಪ್ ಇರ್ತಾವ ಅಲ್ಲಿ.
ಹಾಂ, ಈ ನೀವು ಇದ.
ಎಷ್ಟು ಜನ ಹೋಗಿದ್ದಾರೆ?
40 ಮಂದಿ ಹೋಗ್ಯಾರ.
ಒಂದು 30-40 ಮಂದಿ ಹೋಗಿದ್ದಾರೆ. ಹಾಂ, ನಿಮ್ಮ ಯಾವ ಕಾಲೇಜ?
ನಮ್ಮ ಜೇರ.
ಜೆ. ದಿವಸ ಎಷ್ಟು ಪೀರಿಯಡ್ ತಪ್ಪತ್ತಾವ ನಿಮ್ಮ?
ದಿವಸ ಒಂದು ಪೀರಿಯಡ್ ತಪ್ತೈತ್ರಿ ಕಂಟಿನ್ಯೂ ಕಂಟಿನ್ಯೂ.
ಒಂದು ಪೀರಿಯಡ್, ಒಂದರಿಂದ ಎರಡು ಪೀರಿಯಡ್ ಡೈಲಿ.
ಹಾಂ ರೀ, ಒಂದರಿಂದ ಎರಡು ರೀ. ಹಾಂ ರೀ.
ನೀವು ಬಸ್ ಬರದೇ ಇದ್ದಾಗ ಏನು ಮಾಡ್ತೀರಿ ಡೈಲಿ?
ಬರದೇ ಇದ್ದಾಗ ಕೈ ಮಾಡಿ ಹೋಗ್ತೀರಿ ಒಮ್ಮೊಮ್ಮೆ, ಎಲ್ಲಾದ್ರೂ ಬಿಟ್ಟು ಬಿಡ್ತೀರಿ ಕರೆ ಆ ದಿವಸ.
ಅವತ್ತು ಯಾವ ತರಬಲಿಲ್ಲ ಅಂತಂದ್ರೆ ಗಾಡಿ ಬಿಟ್ಟು ಬಿಡ್ತೀರಿ.
ಹಾಂ ರೀ.
ಈ ರೀತಿ ನಿಮ್ಗೆ ಎಷ್ಟು 2 ದಿವಸ ಸಮಸ್ಯೆ ಆಗೈತಿ?
ಈಗ 2-3 ವರ್ಷ ಆತ ಇದು ಸಮಸ್ಯೆ ಆಗತ್ತೆ.
2-3 ವರ್ಷ ಆಯ್ತು. 2-3 ವರ್ಷ ಆದರೂ ನೀವು ಡಿಪೋ ಮ್ಯಾನೇಜರ್ಗೆ ಅರ್ಜಿ ಅದು ಕೊಟ್ಟಿದ್ರಿ?
ಅರ್ಜಿ ಕೊಟ್ಟೇವ್ರಿ.
Athani ಕೊಟ್ಟಿವ್ರಿ.
ಹಾಂ, ಕೊಟ್ಟೇವ್ರಿ, ಕೊಟ್ಟೇವ್ರಿ.
ಎಲ್ಲ ಸಹಿಗಳನ್ನು ಸಂಗ್ರಹಿಸಿ ಕೊಟ್ಟಿದ್ರಿ.
ಹಾಂ, ಕೊಟ್ಟೇವ್ರಿ.
ಸಹಿ ಸಂಗ್ರಹಿಸಿ ಕೊಟ್ಟಾಗ ರೆಸ್ಪಾನ್ಸ್ ಮಾಡಿಲ್ಲ ಅವ್ರ?
ಅವ್ರು ಒಂದು 2 ದಿವ್ಸ ಬಿಡ್ತಾರೆ, ಮತ್ತು ಅವ್ರ ದಿನ ಇದ್ದಿದ್ದು ಐತ್ರಿ ಅವ್ರು.
ಹಾಂ, 2 ದಿವಸ ಬಿಡ್ತಾರ. ಪ್ರತಿನಿತ್ಯವೂ ನಿಮ್ದು ಎಜುಕೇಷನ್ ಏನಾಗ ಐತ್ರಿ.
ಹಾಂ ರೀ.
ನೀವು ಪ್ರಿನ್ಸಿಪಲ್ ಕೇಳಿದಾಗ ಏನು ಹೇಳ್ತೀರಿ ಆನ್ಸರ್?
ಪ್ರಿನ್ಸಿಪಲ್ಗೆ ಏನು ಕೇಳಿ.
ಹೊರಗೆ ತರಪ್ತಾರೆ ಕಾಲೇಜ್, ಹೊರಗೆ ತೆಗಿತಾರೆ ಕಾಲೇಜ್.
ಹಾಂ, ಹೊರಗೆ ತರ್ತಾರೆ. ಹಾಂ, ನಿಮಗೀಗ ಏನು ಬೇಕಾಗೈತಿ ಸದ್ಯ? ಒಂದು ಬಸ್ಸು
ಬಸ್ ಬೇಕು
ಮುಂಜಾನೆ ಒಂದು ಬಸ್ ಬೇಕಾಗಿತ್ತು ರೀ.
ಮುಂಜಾನೆ ಎಷ್ಟು ಗಂಟೆಗೆ ಬೇಕಾಯ್ತು ರೀ?
8 ಗಂಟೆ.
8 ಗಂಟೆ. ತಮ್ಮ ಹೆಸರು?
ಮನೀಶ್ ಪವಾರ್.
ಮನೀಶ್ ಪವಾರ್.
ಪವಾರ್.
ಓಕೆ, ತಮ್ಮ ಹೆಸರು?
ಅಕ್ಷಯ್ ಸಾವಂತ್.
ಓಕೆ.
ಈ ರಾಜ್ಯದಲ್ಲಿ ಮೌನಕ್ಕೆ ಶರಣಾಗಿದ್ದು ಎಲ್ಲ